ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆರೋಗ್ಯಕರವಾದಂಥ ರುಚಿಕರವಾದಂತಹ ಕೋಸಂಬರಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ನೋಡ್ರಿ. ಇಲ್ಲಿ ಸೌತೆಕಾಯಿ, ಮೂಲಂಗಿ ಮತ್ತು ಗಜ್ರಿ ತೊಗೊಂಡೇನಿ ರೀ. ಮತ್ತು ಕಡ್ಲೆಬೇಳೆಯನ್ನೇ ಈಗ ಅಬ್ಡ ಜಬ್ಡ ಜಜ್ಕೊಂಡಿದ್ದೇನೆ. ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೇನೆ ರೀ, ನೆನೆಕಿದ್ವಿನ್ ರೀ ಎಲ್ಲ ಎರಡು. ಮತ್ತು ಮೇನ್ ಅಂದ್ರೆ ಕೊತ್ತಂಬರಿ ಮತ್ತು ಕೊಬ್ಬರಿ ರೀ. ಆಮೇಲೆ ಒಗ್ಗರಣೆಗೆ ಇಂಗು ಬೇಕು ರೀ, ಮತ್ತು ಒಂದು ಸ್ವಲ್ಪ ಲಿಂಬೆ ಹಣ್ಣು ಬೇಕು, ಸ್ವಲ್ಪ ಸಕ್ಕರೆ ಬೇಕು. ಅಂದರೆ ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಭಾಳ ಸರಳವಾಗೈತಿ, ರುಚಿಕರವಾಗೈತಿ ನೋಡಿರಿ. ನೋಡಿರಿ, ಇವು ಹೆಸರು ಬ್ಯಾಳೆ ರೀ. ಹೆಸರು ಬ್ಯಾಳೆ ನಾವು ಹೀಗೆ ಸೌತೆಕಾಯಿ ಒಳಗೆ ತುರ್ಕೊಂಡ್ರು ನೆನಕ್ತಾವು ನೆನೆ ನಮಗೆ ಭಾಳ ಅರ್ಜೆಂಟ್ ಐತೆ ಅಂದ್ರೆ ಅಷ್ಟೇ ನಾವು ನೀರಾಗ ಹಾಕಿ ಇದು ಮಾಡ್ಬೇಕು ರೀ. ನೋಡಿರಿ, ಚಲೋತ್ನ್ಯಾಗ ಇದನ್ನು ತುರ್ಕೊಂತೇನೆ ನಾ ಅಷ್ಟು. ಈಗ ಗಜ್ರಿ, ಸೌತೆಕಾಯಿ, ಮೂಲಂಗಿ ಇದು ಭಾಳ ರುಚಿಕರ ಆಗಿರ್ತೈತೆ ರೀ. ನಾವು ಶಿವರಾತ್ರಿ ಒಳಗೆ, ಆಮೇಲೆ ರಾಮನವಮಿ ಒಳಗೆ ಇದನ್ನು ಗುಡಿ ಒಳಗೆ ಪ್ರಸಾದಕ್ಕಂತ ಹೇಳಿ ಮಾಡಿಕೊಡ್ತೀವಿ. ಬಾ ಹಾಗೆ ಕೂಡ ತಿನ್ಬೋದು, ಸ್ವೀಟ್ನ್ಯಾಗ ತಿನ್ಬೋದು, ರೊಟ್ಟಿ ಚಪಾತಿ ಒಳಗೆ ತಿನ್ಬೋದು. ಆರೋಗ್ಯಕರವಾಗಿರುವಂಥ ಭಾಳ ಸಿಹಿಯಾಗಿರುವಂಥ ಕೋಸಂಬರಿ ನೋಡ್ರಿ ಇದು. ನೋಡ್ರಿ, ಇದಕ್ಕೆ ಗಜ್ರಿ, ಮೂಲಂಗಿ, ಸೌತೆಕಾಯಿ ತುರ್ಕೊಂಡನಿ. ಮೊದ್ಲು ಹೆಸರು ಬೇಳೆ ಹಾಕಿದ್ವಿ. ಈಗ ಕಡ್ಲಿ ಬೇಳೆನ ಐತಲ್ರಿ, ಕಲ್ಲಿನಾಗ ಅಬ್ಡ ಜಬ್ಡ ಜಜ್ಕೊಂಡನ್ರಿ. ಫುಲ್ಲ ಸಣ್ಣ ಆಗಬಾರ್ದು, ಇಷ್ಟು ಮಾಡಿ ಇದನ್ನು ಫುಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಈಗ ನೋಡ್ರಿ, ನಾನು ಎಣ್ಣೆ ಕಾಯಾಕಿಟ್ಟೇನಿ. ಅದಕ್ಕೆ ಇಂಗು ಮತ್ತು ನೋಡ್ರಿ ಮೆಣಸಿನ್ಕಾಯಿ ಸಣ್ಣ ಸಣ್ಣಗಾದ್ರೆ ಒಬ್ಬೊಬ್ಬರಿಗೆ ತಿನ್ನಕ್ಕೆ ಆಗಂಗಿಲ್ಲ, ಅದಕ್ಕೆ ಹಿಂಗೆ ಉದ್ದುದಕ್ಕೆ ಹೆಚ್ಕೊಂಡಿದ್ದೇನೆ ನೋಡ್ರಿ. ಈಗ ಅದಕ್ಕೆ ಜೀರಿಗೆ, ಇಂಗು, ಜೀರಿಗೆ ಇರಲಿಲ್ಲ ಅಂದ್ರೆ ನಡಿತೈತಿ. ಇಂಗು, ಮೆಣಸಿನ್ಕಾಯಿ ಮತ್ತು ಮೆಣಸಿನ್ಕಾಯಿ ಹಾಕಿ ಬಾಡಿಸ್ಕೊಂತೇನೆ ನೋಡ್ರಿ. ನೋಡ್ರಿ, ಇಲ್ಲೇ ಕರಿಬೇವು ಹಾಕ್ತೇನೆ ಸ್ವಲ್ಪ, ಆಮೇಲೆ ಮೆಣಸಿನ್ಕಾಯಿ ಹಾಕ್ತೇನೆ ನೋಡ್ರಿ. ನಾವು ಒಂದು ಚಿಟಿಕೆ ಅರ್ಶಿನ ಕೂಡ ಹಾಕ್ಕೋಬೋದು ಇಲ್ಲಿ. ಮತ್ತೆ ಹಿಂಗೆ ಹಾಕ್ತೇನೆ ಚಲೋತ್ನಾಗಿ ಅದನ್ನು ಮೆಣಸಿನ್ಕಾಯಿ ಇದು ಆಗ್ಬೇಕ್ರಿ. ನೋಡ್ರಿ, ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೇನೆ ನಾನು, ಹಾಕ್ಲಿಕ್ಕೆ ಅಂತ ನಡೀತದೆ. ಚಲೋತ್ತಾಗಿ ಮೆಣಸಿನ್ಕಾಯಿ ಇದಾದ್ಮೇಲೆ ಇದನ್ನು ನಾ ತೆಗಿತೇನೆ ನೋಡ್ರಿ. ಈಗ ಇದನ್ನು ರೆಡಿ ಮಾಡಿ ಇಟ್ಟಿದ್ವಲ್ರಿ, ಅದಕ್ಕೆ ಮಿಕ್ಸ್ ಮಾಡ್ಕೊತೇನೆ. ಇದೇನು ಈಗ ನೋಡ್ರಿ, ನಾ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊತೇನೆ, ಲಿಂಬೆಹಣ್ಣು ಸೇರಿಸ್ಕೊತೇನೆ ರೀ. ಇದಕ್ಕೆ ಮೇನ್ ಅಂದ್ರೆ ಲಿಂಬೆಹಣ್ಣು ಮತ್ತು ಸಕ್ಕರೆ ಹಾಕ್ಕೋಬೇಕ್ರಿ ಸ್ವಲ್ಪ. ನೋಡ್ರಿ, ಲಿಂಬೆಹಣ್ಣು ಹಿಂಡ್ಕೊತೇನೆ. ಲಾಸ್ಟಿಗೆ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ಸೇರಿಸ್ಕೋಬೇಕ್ರಿ, ಅದು ಭಾಳ ರುಚಿ ಬರ್ತದೆ ನೋಡ್ರಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಆಮೇಲೆ ಇಲ್ಲಿ ನಾನು ಹಸಿ ಕೊಬ್ಬರಿ ಹಾಕ್ಕೊಂತೇನೆ ರೀ, ತುರಿದು ಚಲೋತ್ನ್ಯಾಗ ತುರಿದು ಹಾಕ್ಕೋಬೇಕ್ರಿ. ನೋಡಿರಿ, ಲಾಸ್ಟಿಗೆ ಈಗ ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿ ಹಾಕಿದ್ರೆ ಈ ಕೋಸಂಬರಿ ಮುಗೀತ. ಭಾಳ ರುಚಿ ಆಕಿರ್ತೈತಿ. ನೀವು ಒಮ್ಮೆ ಎಲ್ಲರೂ ಹಿಂಗೆ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಬರ್ತೈತೆ ಅಂತಂದು ಗೊತ್ತಾಕೈತಿ. ನೋಡ್ರಿ, ಲಾಸ್ಟಿಗೆ ಕೊತ್ತಂಬರಿ ಒಂದು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂತೀನಿ. ಎಷ್ಟು ಚೆನ್ನಾಗಿರ್ತೈತೆ ನೋಡಾಕ, ತಿನ್ನಾಕು ಅಷ್ಟೇ ಕೂಡ ಭಾಳ ರುಚಿಕರ ಆಗೈತೆ ರೀ. Balashankar Recipes ನೋಡುತ್ತಿರುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.